ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಪರಿ, ನೀನು ತಲೆ ಇಲ್ಲದ ಮಾತೇ ಹೇಳ್ತಿದ್ಯಾ. ಇಂಥ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ನಾನೇನು ತಯಾರಿ ತಗೊಂಡಿದ್ದೀನ? ಸುಮ್ಮನೆ ಇರೋ ತಲೆನೋವಲ್ಲಿ ನೀವು ತಲೆ ತಿನ್ನಬೇಡಿ ಎಂದು ಸಿರಿ ಅಲ್ಲಿಂದ ಹೊರ ನಡೆದ್ಲು. ಅದಕ್ಕೆ ಅದಕ್ಕೆ ಎಂದು ಪರಿ ಎಷ್ಟೇ ಕರೆದ್ರೂ ಸಿರಿ ನೋಡಲಿಲ್ಲ. ನಂತರ ಉಳಿದದ್ದು ಪರಿ ಹಾಗೂ ವಿದ್ಯುತ್ ಮಾತ್ರ. ವಿದ್ಯುತ್ ಪರಿನ ನೋಡಿದ್ದೆ ತಿಳಿಯಾಗಿ ನಕ್ಕು ಪರಿ ಎಂದು ಹತ್ರ ಬರಬೇಕು, ಅವಳು ಯಾವ ಪ್ರತಿಕ್ರಿಯೆ ನೀಡದೆ ಅಲ್ಲಿಂದ ನಡೆದ್ಲು. ಅವಳು ಹೋಗೋದು ನೋಡ್ದವನು, ಗೊತ್ತು ನನಗೆ ನನ್ನ ಮೇಲೆ ನಿನಗೂ ಸಿಟ್ಟಿದೆ ಅಂತ, ನಾನು ತಾನೇ ಏನು ಮಾಡಲಿ, ಅವತ್ತು ಆ ರೀತಿ ಮಾತಾಡಿದ್ದು ಅಕ್ಕ ಭಾವನನ ಒಂದು ಮಾಡೋಕೆ ಅಂತ ನಿಂಗೆ ಗೊತ್ತಿಲ್ವಾ? ಚೋಟು ಹುಟ್ಟು ಹಬ್ಬಕ್ಕೆ ಭಾವ ಇರಲಿ ಅಂತ ಬಯಸಿ ಮಾತಾಡಿದ್ದು ನೀನು ಅವಾಯ್ಡ್ ಮಾಡೋದು ಅಕ್ಕನಿಗೆ ಗೊತ್ತಾದರೆ ಅವಳು ಮತ್ತಷ್ಟು ಕೊರಗ್ತಾಳೆ ಅಂತ ಹಾಗೆ ಹಗುರವಾಗಿ ಮಾತಾಡಿದ್ದು ನಿಂಗೆ ಹರ್ಟ್ ಆಗಿರತ್ತೆ. But it was not intentionally Pari ಎಂದುಕೊಂಡವನು, ನಾಳೆ ಚೋಟು ಪಪ್ಪ ಅವನಿಗೆ ಜೊತೆ ಆಗಲಿ, ನಿನ್ನ ಮುಂದೆ ಮಂಡಿಯೂರಿ ಸಾರಿ ಕೇಳ್ತೀನಿ ನಾನು ಎಂದುಕೊಂಡು ಅಲ್ಲಿಂದ ಹೊರ ನಡೆದನು. ನಾರ ವಿರಾಜ್ ನನ್ನ ಪಿ ಯು ಟೈಮಿಂದ ಫ್ರೆಂಡ್. ಯಾವ ಮಟ್ಟಕ್ಕೆ ಫ್ರೆಂಡ್ ಅಂದರೆ ನಾನು ಫೇಲ್ ಆದರೂ ಲೆಕ್ಕ ಮಾಡ್ತಿರ್ಲಿಲ್ಲ ನಾನು. ಅವನ ಕ್ಲಾಸ್ ಟಾಪರ್ ಆಗಿರಬೇಕು ಅಂತ ಬಯಸ್ತಾ ಇದ್ದವನು. ವಿರಾಜ್ ಸಣ್ಣ ವಯಸ್ಸಲ್ಲೇ ಅಮ್ಮನ ಪ್ರೀತಿ ಕಳ್ಕೊಂಡಿದ್ದ, ಮನೆಯವರಿಂದ ದೂರ ಇದ್ದ. ತೀರಾ ಒರಟಾಗಿ ಬೆಳೆದಿದ್ರು ನನ್ನ ನೋಡಿ ಅವನ ಜೊತೆಗೆ ಫ್ರೆಂಡ್ಶಿಪ್ ಮಾಡೋ ಅವಕಾಶ ಕೊಟ್ಟಿದ್ದ. ಯಾವಾಗಲೂ ಒಬ್ಬನೇ ಇರ್ತಿದ್ದವನ ಬಳಿ ಧೈರ್ಯವಾಗಿ ಮಾತಾಡಿಸಿ ಅವನ ಮನಸ್ಸಲ್ಲಿದ್ದ ನೋವಿನ ಬಗ್ಗೆ ಕೇಳಿದಾಗ ಮೊದಲು ಒರಟಾಗಿ ಹೋಗು ಅಂತ ಗದರಿದ್ರು ನಂತರ ಅಮ್ಮನ ಮೇಲಿನ ಪ್ರೀತಿಯ ಬಗ್ಗೆ ಹೇಳ್ತಾ ಮೃದುವಾಗಿ ಆಗ್ತಿದ್ದ. ಆಗಲೇ ಗೊತ್ತಾಗಿದ್ದು ಅವನು ಒರಟ ಅಲ್ಲ, ಮೃದುವಾಗಿರೋ ಕಬ್ಬಣ ಅಂತ. ಆಗ ನಾನೇ ಅವನ ಫ್ರೆಂಡ್ಶಿಪ್ ಬೇಡಿದ್ದೆ. ಮೊದಲು ಇಲ್ಲ, ನಾನು ಒಬ್ಬಂಟಿಯಾಗೇ ಇರಬೇಕು ಅಂತ ನಿರಾಕರಿಸಿದ್ದ. ಆದರೆ ಒಂದಿನ ಎಂದು ಫ್ಲ್ಯಾಶ್ ಬ್ಯಾಕ್ ಶುರು ಮಾಡಿದ. ಫ್ಲ್ಯಾಶ್ ಬ್ಯಾಕ್ ನಂಗೆ ಬೇಡ ಅಂದರೆ ಅರ್ಥ ಆಗಲ್ವೇನೋ ನಿಂಗೆ ಎಂದು ತುಸು ಕೋಪದಲ್ಲಿ ನುಡಿದ ವಿರಾಜ್. ಆಗಿನ್ನು ಕುಡಿ ಮೀಸೆಯ ಚೆಲುವ ಅವನು, ಸಿಕ್ಕಾಪಟ್ಟೆ ಕೋಪಿಷ್ಟ, ಯಾರೂ ಬೇಕಿಲ್ಲ ಯಾರೂ ಆಗಲ್ಲ ಅನ್ನೋ ಮೈಂಡ್ ಸೆಟ್ ಬೆಳೆಸ್ಕೊಂಡ್ಬಿಟ್ಟಿದ್ದ. ಆದರೆ ಅದೇನೋ ಸ್ನೇಹ ಬೆಳೆಸುವ ಹಂಬಲ ರಜತ್ಗೆ. ಆಯ್ತು ತಿನ್ಬೇಡ, ನೀನು ತಿಂದಿಲ್ಲ ಅಂದ್ರೆ ನಾನು ತಿನ್ನಲ್ಲ ಎಂದು ಹಠ ಹಿಡಿದು ವಿರಾಜ್ ಬೆಡ್ ಪಕ್ಕದ ಬೆಡ್ ಮೇಲೆ ಕುಳಿತು, ಇಬ್ರು ಕೇವಲ ಕಾಲೇಜ್ ಫ್ರೆಂಡ್ಸ್ ಅಲ್ಲ, ರೂಮ್ಮೇಟ್ಸ್ ಕೂಡ ಆಗಿದ್ರು ಹಾಸ್ಟೆಲ್ನಲ್ಲಿ. ತಿನ್ನಲ್ಲ ಅಂದ್ರೆ ಅದು ನಿನ್ನ ಕರ್ಮ, ನಿನ್ನ ಹೊಟ್ಟೆ ಚೂರು ಅಂದ್ರೆ ಚೂರ್ ಚೂರೇ ಹೋಗುತ್ತೆ ಗಂಟ್ಲಿಗೆ ಎಂದು ರೋಬ್ ಹಾಕಿ ಮಲಗಿದ್ದವನು ಎದ್ದಾಗ ಕೂಡ ಊಟ ಅಲ್ಲೇ ಇತ್ತು. ರಜತ್ ಕೂಡ ಮಲಗ್ಬಿಟ್ಟಿದ್ದ. ಸಮಯ ನೋಡಿದ್ರೆ ಐದು ಗಂಟೆ ಸಂಜೆ ಆಗಿತ್ತು. ಓಯ್, ಯಾವನೋ ನೀನು ನನಗಾಗಿ ಊಟ ಬಿಡೋಕೆ? ಬೇಕಾಬಿಟ್ಟಿ ತಿಂದು ಆಸ್ಪತ್ರೆ ಸೇರೋ ಪ್ಲಾನ್ ಮಾಡ್ಕೊಂಡಿದ್ಯೇನೋ? ನನಗೇನೋ ಯಾವನೂ ಹೇಳೋರಿಲ್ಲ ಕೇಳೋರಿಲ್ಲ, ನಿನಗೆ ಯಾರು ಇಲ್ವೇನೋ ಎಂದು ವಿರಾಜ್ ಜೋರಾಗಿ ಕೇಳುವಾಗ, ನಾನು ಅನಾಥ, ಆಸ್ತಿ ಇದೆ, ಅಪ್ಪ ಇದ್ದಾರೆ, ಅಮ್ಮ ಇಲ್ಲದ ಅನಾಥ. ನನ್ನಮ್ಮ ನನ್ನ ಇಷ್ಟವಿಲ್ಲದೆ ಮದುವೆ ಆಗಿ ನನ್ನಪ್ಪ ಅವರಿಗೆ ಡೈವೋರ್ಸ್ ಕೊಟ್ಟರು. ನನ್ನಮ್ಮ ನನ್ನ ಕ್ಯಾರೆ ಅಂದೇ ಬಿಟ್ಟೋದ್ರು. ಅದನ್ನು ಸಹಿಸದೆ ನನ್ನಪ್ಪ ನನ್ನ ಅಮ್ಮ ನನ್ನ ಕೊಂದು ಜೈಲಿಗೆ ಹೋದ್ರು. ನಾನು ಅನಾಥ ಆದೆ. ನನಗೆ ಯಾರೂ ಫ್ರೆಂಡ್ಸ್ ಇಲ್ಲ. ನಿನ್ನ ನೋಡಿದ್ರೆ ಫ್ರೆಂಡ್ ಆಗಬೇಕು ಅನಿಸ್ತದೆ, ಆದರೆ ನೀನು ಒಪ್ತಿಲ್ಲ. ನನ್ನ ಯಾರಾದರೂ ಊಟ ಮಾಡು ಅನ್ನೋರಿಲ್ಲ, ಹುಷಾರಾಗಿದ್ಯಾ ಅಂತ ವಿಚಾರಿಸೋರಿಲ್ಲ. ಆದರೆ ಮೊನ್ನೆ ನನಗೆ ಹುಷಾರಿಲ್ಲದೆ ಇದ್ದಾಗ ನೀನು ಮಾತ್ರೆ ಕೊಟ್ಟೆ, ಬೈದು ಊಟ ಮಾಡಿಸ್ದೆ. ಆಗಿಂದ ನನಗೆ ನಿನ್ನ ಜೊತೆಗೆ ಫ್ರೆಂಡ್ಶಿಪ್ ಮಾಡಬೇಕು ಅಂತ ಆಸೆ. ಪ್ಲೀಸ್ ವಿರಾಜ್, ನನ್ನ ನಿನ್ನ ಜೊತೆಗೆ ಫ್ರೆಂಡ್ ಮಾಡ್ಕೋ ಪ್ಲೀಸ್ ಎಂದು ಬಾಯ್ಬಿಟ್ಟು ಕೇಳಿದ್ದ ರಜತ್. ಇಲ್ಲ, ನಾನು ಯಾರನ್ನು ನಂಬಲ್ಲ, ಯಾವನನ್ನು ನನ್ನ ಬದುಕಲ್ಲಿ ಬಿಟ್ಕೊಳ್ಳಲ್ಲ ಎಂದವನೇ ಆ ಊಟವನ್ನ ತಿಂದ್ಬಿಟ್ಟಿದ್ದ ವಿರಾಜ್. ಆದರೆ ರಜತ್ ಮಾತ್ರ ತನ್ನ ಸ್ನೇಹವನ್ನ ಬಿಟ್ಟು ಕೊಡೋಕೆ ತಯಾರಿರ್ಲಿಲ್ಲ. ಊಟ ತಿಂಡಿ ಮಾಡದೆ ಅವನ ಸ್ನೇಹವನ್ನ ಪಡೆಯೋಕೆ ಹಾತೊರೆಯುತ್ತಿದ್ದ. ಹೀಗಿರುವಾಗ ಮೂರನೇ ದಿವಸ ಊಟ ತಿಂಡಿ ಮಾಡದೆ ತಲೆ ಸುತ್ತಿ ಬಿದ್ಬಿಟ್ಟಿದ್ದ ರಜತ್. ಆಗ ಅವನ ತಲೆಗೆ ಬಲವಾಗಿ ಪೆಟ್ಟಾಯ್ತು. ಡಾಕ್ಟರ್ ಹುಷಾರಾಗಿರೋಕೆ ಹೇಳಿ ಹೋಗಿದ್ರು. ಯಾಕೆ, ಏನ್ ದೊಡ್ಡ ರೋಗ ಬಂದಿತ್ತು ನಿನ್ಗೆ? ಹಾಸ್ಟೆಲ್ ಊಟ ಸಪ್ಪೆ ಆಯ್ತಾ? ಆಯ್ತು ಅಂದ್ರೆ ಹಿಂದೆ ಇರೋ ಹೋಟೆಲಿಂದ ತಂದು ತಿಂದು ಬರೋದು. ಈ ರೀತಿ ದಿನ ದಿನ ರೋಗದಲ್ಲಿ ಬಿದ್ದು ಯಾಕೆ ಸಾಯೋದು? ನನ್ನ ರೂಮನ್ನ ರೋಗಿ ರೂಮ್ ಮಾಡೋ ಪ್ಲಾನ? ನಿನ್ನ ನೋಡಿ ನೋಡಿ ನನ್ನ ರೋಗಿ ಮಾಡೋ ಹುಚ್ಚ. ತಲೆ ಸರಿಗಿಲ್ವಾ? ಎಲ್ಲಾದ್ರೂ ರೋಡ್ ಮೇಲೆ ಬಿದ್ದು ಸತ್ತಿದ್ರೆ ಎಂದು ವಿರಾಜ್ ಬೈತಾ ಊಟದ ತಟ್ಟೆ ತಂದು ಮುಂದಿಟ್ಟ. ಸತ್ತಿದ್ರೆ ನನ್ನ ಹೆಣಕ್ಕೆ ಕೊಳ್ಳಿ ಇಡೋರು ಯಾರೂ ಇಲ್ಲ ವೀರು ಎಂದ ರಜತ್. ಈ ಬೀರು ಗೀರು ಅಂತ ಕರಿಬೇಡ, ಆಮೇಲೆ ನೀರು ಗೀರು ಸೇರಬಾರ್ದು, ಹಂಗೆ ಮಾಡ್ಬಿಡ್ತೀನಿ ಬಕ್ಕರ್ಸು ಎಂದು ಲ್ಯಾಪ್ಟಾಪ್ ತೆರೆದು ಕುಳಿತ. ನಗುವ ರಜತ್, ನಾನೇನಾದರೂ ನಿಂಗೇನೋ ಬೀರು, ನನ್ನ ಆರೈಕೆ ಮಾಡೋಕೆ ನೀನೇನು ನನ್ನ ಫ್ರೆಂಡಾ? ನಾನು ಒಬ್ಬ ಅನಾಥ, ಅನಾಥ ಅಷ್ಟೇ ಎಂದು ಊಟದ ತಟ್ಟೆ ಪಕ್ಕಕ್ಕಿಟ್ಟು, ಇವತ್ತು ನನ್ನ ಅಮ್ಮ ಸತ್ತ ದಿನ, ಅಪ್ಪ ಜೈಲಿಗೆ ಹೋದ ದಿನ. ತಿನ್ನೋದಿರಲಿ, ನೀರು ಕುಡಿಯೋ ಮನಸ್ಸೂ ಇಲ್ಲ. ನಮ್ಮಂಥವರೆಲ್ಲ ಭೂಮಿ ಮೇಲೆ ಯಾಕಿದ್ದೀವಿ ಅನ್ಸುತ್ತೆ ಗೊತ್ತಾ? ಯಾರಿಗಾಗಿ ಬದುಕಬೇಕು ಅನ್ಸುತ್ತೆ. ನಂದು ಒಂದು ಜನ್ಮನ ಅನ್ಸುತ್ತೆ. ಇಡೀ ಕಾಲೇಜಲ್ಲಿ ನನ್ನ ಜೊತೆಗೆ ಒಬ್ಬರು ಫ್ರೆಂಡ್ಶಿಪ್ ಮಾಡಿಲ್ಲ. ಅಷ್ಟು ದುರಾದೃಷ್ಟವಂತನ ನಾನು ಅನ್ಸುತ್ತೆ. ಯಾಕಾದರೂ ಬದುಕಿದೀನೋ ಅನ್ಸುತ್ತೆ ಕಣೋ. ಪಾಪಿ ನಾನು, ಪಾಪಿ ಎಂದು ರಜತ್ ಒಂದೇ ಸಮನೆ ಗೋಳಾಡುವಾಗ, ಹಾಗಂದುಕೊಂಡ್ರೆ ನಾನು ಅದೇ ಪೈಕಿ ಬರ್ತೀನಿ ರಜತ್ ನವದೀಪ್. ನಮ್ಮ ಬದುಕಲ್ಲಿ ಬತ್ತಿ ಇಡೋರೇ ಜಾಸ್ತಿ. ಬೆಣ್ಣೆ ಹಚ್ಚಿ ಖಾರ ಮಸಾಲೆ ಹಾಕಿ ಉಪ್ಪು ಜಾಸ್ತಿ ಆಯಿತು ಹುಳಿ ಹಿಂಡೋಣ ಅಂತ, ಹುಳಿ ಜಾಸ್ತಿ ಆಯಿತು ಖಾರ ಹಾಕೋಣ ಅಂತ ಒಗ್ಗರಣೆ ಹಾಕೋರೇ ಜಾಸ್ತಿ. ಆದರೆ ಅದರಿಂದಲೇ ನಮ್ಮ ಅಡುಗೆ ಬೇಯಿಸ್ಕೊಳ್ಳೋದು ಒಂದು ಟ್ಯಾಲೆಂಟು. ಅದು ನಿಂಗೆ ಗೊತ್ತಿಲ್ಲ ಅನಿಸುತ್ತೆ. ಚಿಂತೆ ಮಾಡಬೇಡ, ನಾನು ಹೇಳ್ಕೊಡ್ತೀನಿ ಎಂದ ಭುಜ ತಟ್ಟಿ. ಆ ಮಾತು ಕೇಳಿದ ರಜತ್, ನಿಜವಾಗ್ಲೂ ನಾ ವೀರು ಎಂದು ಕೇಳಿದ. ಹೌದಪ್ಪ ದೋಸ್ತು ಎಂದ ಗುಳಿ ಕೆನ್ನೆ ತೋರಿಸಿ. ವಾವ್, ದೋಸ್ತ್ ಅಂತಿದ್ಯಾ ನನ್ನ ಎಂದು ರಜತ್ ಇನ್ನಷ್ಟು ಎಕ್ಸೈಟ್ ಆದಾಗ, ಓ ಬೇಡವಾ ಬಿಡು, ಮತ್ತೆ ರೋಗಿ ಅಂತಾನೆ ಕರಿತೀನಿ ಎಂದ ವಿರಾಜ್. ನನ್ನ ಫ್ರೆಂಡ್ಶಿಪ್ ಒಪ್ಪಿದ್ದಕ್ಕೆ thanks Veeru ಎಂದ ರಜತ್ ತಲೆಗೆ ಪೆಟ್ಟು ಕೊಟ್ಟು, ಫ್ರೆಂಡ್ಶಿಪ್ಪಲ್ಲಿ ಸಾರಿ thanks ಇರಬಾರ್ದು ಕಣೋ ರೋಗಿಷ್ಟ ಎಂದವನು, ಮತ್ತೆ ಇಡೀ ಕಾಲೇಜ್ನಲ್ಲಿ ಯಾಕೆ ನಿನ್ನ ಯಾರೂ ಫ್ರೆಂಡ್ ಮಾಡ್ಕೊಂಡಿಲ್ಲ ಅಂತ ಗೊತ್ತಾ ನಿನಗೆ ಎಂದು ಕೇಳಿದ. ಇಲ್ಲ ಎಂದಾಗ, ನೀನು ಈ ಲಂಕಾಧಿಪತಿ ರೂಮ್ಮೇಟ್ ಅಂತ ಎಂದಾಗ ರಜತ್ ನಕ್ಕು, ಬಾಬಾ ಇವತ್ತಿಂದ ನನ್ನ ಬೆಸ್ಟ್ ಫ್ರೆಂಡ್ ಕೂಡ, ಇಬ್ಬರು ಜೊತೆಗೆ ಊಟ ಮಾಡೋಣ. ಇಬ್ಬರು ಊಟ ಮಾಡ್ತಾ ಶುರುವಾದ ಫ್ರೆಂಡ್ಶಿಪ್ ಇಡೀ ಕಾಲೇಜೇ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೆಸರುವಾಸಿಯಾಯಿತು. ಮುಂದೆ ಅವರ ಫ್ರೆಂಡ್ಶಿಪ್ ಡಿಗ್ರಿ ಸಮಯಕ್ಕೂ ಮುಂದುವರಿಯಿತು. ಯಾವ ಮಟ್ಟಕ್ಕೆ ಅಂದರೆ ವಿರಾಜ್ ಅಸೈನ್ಮೆಂಟ್ಸ್ ರಜತ್ ಬರ್ಕೊಟ್ರೆ ರಜತ್ಗೆ ಏನು ಬೇಕು ಏನು ಬೇಡ ಎಂದು ವಿರಾಜ್ ಡಿಸೈಡ್ ಮಾಡುವ ಮಟ್ಟಕ್ಕೆ. ಅವನಿಗೆ ಹುಷಾರಿಲ್ಲ ಅಂದರೆ ಇವನು ಹುಷಾರಿಲ್ಲದ ಹಾಗೆ ಕ್ಲಾಸ್ಗೆ ರಜೆ ಹಾಕುವಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ರು ಇಬ್ಬರು. ಮುಂದೆ ಒಂದಿನ ರಜತ್ಗೆ ತನ್ನ ಫಾರ್ಮ್ ಹೌಸ್ ಬಳಿಯ ಹೋಟೆಲ್ ಬಳಿ ಅಮ್ಮನ ನೆನಪು ಕಾಡೋಕೆ ಶುರುವಾಗಿರುತ್ತೆ. ಅದೇ ಬೇಸರದಲ್ಲಿ ತನ್ನಮ್ಮನ ಬಗ್ಗೆ ರಜತ್ ಬಳಿ ಹೇಳ್ಕೊಳ್ತಾ, ಅದಕ್ಕೆ ಆ ದೇವ್ರಂದ್ರೆ ನನಗಾಗಲ್ಲ, ನಾನು ಆ ದೇವ್ರ ಕಡೆಗೆ ಮುಖ ಕೂಡ ಮಾಡಲ್ಲ, ನನ್ನಮ್ಮ ನನ್ನ ಕಿತ್ಕೊಂಡ ಪಾಪಿ ಪಾಪಿ ಅವನು ಎಂದು ಹೇಳ್ತಾ ಅವರ ಎದುರಿದ್ದ ಜ್ಯೂಸ್ ಕುಡಿಯಲು ಆರಂಭಿಸಿದ್ದ. ರಜತ್ ಕೂಡ ಅವನ ಅಮ್ಮನ ಬಗ್ಗೆ ಕತೆ ಕೇಳ್ತಾ ಅದೇ ಜ್ಯೂಸ್ ಕುಡ್ದಿದ್ದ. ಇಬ್ಬರಿಗೂ ತಲೆ ಸುತ್ತು ಶುರುವಾಗಿತ್ತು. ಲೈಟ್ ಹಾಕಿದ್ದ ಕಾರಣ ಲೆಕ್ಕಿಸದೆ, ಲೋ ದೋಸ್ತ್ ನಡಿ, ನಿನ್ನ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತೀನಿ, ಅದೇನೋ ಇಂಟರ್ವ್ಯೂ ಅಂದಲ್ಲ, ಹೋಗಿವಂತೆ ನಡಿ ಎಂದು ವಿರಾಜ್ ಕಾರ್ ಹತ್ತಿದ. ವಿರಾಜ್, ನಿನಗೆ ಯಾಕೋ ಮೈ ಮೇಲೆ ಪ್ರಜ್ಞೆ ಇಲ್ಲ, ನಾನು ಡ್ರೈವ್ ಮಾಡ್ತೀನಿ, ಈ ಕಡೆ ಬಾ ಎಂದು ರಜತ್ ವಿರಾಜ್ನ ಪಕ್ಕಕ್ಕೆ ಕೂರಿಸಿ ಕಾರ್ ಶುರು ಮಾಡಿದ. ಕಾರ್ ಓಡಿಸ್ತಾ ತಲೆ ಸುತ್ತಾವರಿಸಿದಂತಾಯಿತು ಅವನಿಗೂ. ಏನಾಗ್ತದೆ ನನಗೆ ಎಂದು ತಲೆ ಹಿಡಿದು ನೋಡಿಕೊಂಡ. ಆದರೂ ವಿರಾಜ್ನ ಫಾರ್ಮ್ ಹೌಸ್ಗೆ ಬಿಟ್ಟು ನಾನು ಬಸ್ ಸ್ಟಾಪ್ಗೆ ಹೋಗಬೇಕು ಎಂದ್ಕೊಳ್ಳುತ್ತಾ ಕಾರ್ ಶುರು ಮಾಡಿದವನಿಗೆ ಬ್ರೇಕ್ ಒತ್ತಿದರೆ ಬ್ರೇಕ್ ಬೀಳ್ತಿಲ್ಲ ಎಂದು ತಿಳಿಯಿತು. ಅವನಿಗೆ ಭಯ ಶುರುವಾಯಿತು. ಅದಲ್ಲದೆ ಅದು ಬೆಟ್ಟದ ಕ್ರಾಸ್ ಬೇರೆ, ಗಾಡಿ ನಿಲ್ತಿಲ್ಲ, ಏನು ಮಾಡಬೇಕೋ ತಿಳಿತಿಲ್ಲ. ಇದ ವಿರಾಜ್ ಬೇರೆ ಬೇರೆ ಲೋಕದಲ್ಲಿ ತೇಲಾಡ್ತಾ ಮಲಗಿಬಿಟ್ಟಿದ್ದ. ರಜತ್ ಕಷ್ಟಪಟ್ಟು ಮರವೊಂದಕ್ಕೆ ಗುದ್ದುವ ಸಾಹಸ ಮಾಡುವಷ್ಟರಲ್ಲಿ ಒಂದು ಕುಟುಂಬಕ್ಕೆ ಗುದ್ಬಿಟ್ಟಿದ್ದ. ಗಾಡಿ ಕೂಡ ಬಂಡೆ ಹಾಗೂ ಮರಕ್ಕೆ ಗುದ್ದಿ ನಿಂತ್ಬಿಟ್ಟಿತ್ತು. ಕಾರಿಳಿಯುವ ವೇಳೆಗೆ ಅವನಿಗೆ ಹೆಂಗಸು ಸತ್ತಿರುವ ಸುಳಿವು ಸಿಕ್ಕಿತ್ತು. ತಕ್ಷಣ ಅಲ್ಲಿಂದ ಓಡ್ಬಿಟ್ಟಿದ್ದ. ವಾಸ್ತವ ನನಗೆ ಏನು ಮಾಡಬೇಕೋ ಗೊತ್ತಾಗ್ಲಿಲ್ಲ ನಾಯ್ರ. ಜೈಲಿಗೆ ಹಾಕಿದ್ರೆ ಅನ್ನೋ ಭಯ ಶುರುವಾಯಿತು. ಅದಕ್ಕೆ ಓಡೋಡಿ ಹೊರಟೆ. ಅದಾದಮೇಲೆ ವಿರಾಜ್ ಕಾರಲ್ಲಿದ್ದ ಅಂತ ಅವನ ಮೇಲೆ ಆರೋಪ ಬಂತು. ಅವನು ನಾನು ಅವನ ಜೊತೆಗಿದ್ದೆ ಅಂತ ಯಾರ ಬಳಿಯೂ ಹೇಳಲಿಲ್ಲ. ಅವನನ್ನು ಅಜ್ಜಿ ಅವನಪ್ಪ ಬಿಡಿಸಿದ್ರು. ನನ್ನ ಬಳಿ ಬಂದು ಪ್ರಶ್ನೆ ಮಾಡ್ದ. ನಾನು ಅವನಿಗೆ ಸತ್ಯ ಹೇಳಿದ್ದೆ, ಅವನು ನನ್ನ ಸುಮ್ಮನೆ ಬಿಡಲ್ಲ ಅನ್ನೋ ಭಯಕ್ಕೆ ಹೆದರಿ ಏನೂ ಗೊತ್ತಿಲ್ಲ, ನಾನು ನಿನ್ನ ಜೊತೆಗೆ ಕಾರಲ್ಲಿರಲ್ಲ, ನಿಂಗೇನೋ ಭ್ರಮೆ ಅಂತ ನಾಟಕವಾಡಿದೆ. ಆ ನಾಟಕ ನಂಬೋಕೆ ವಿರಾಜ್ ತಯಾರಿರಲಿಲ್ಲ. ಸ್ನೇಹಕ್ಕೆ ನಾನು ನಾಲಾಯಕು, ಕಷ್ಟದಲ್ಲಿ ಯಾವನೂ ಆಗಲ್ಲ, ಎಲ್ಲರೂ ಮೋಸಗಾರರೇ ಅಂತ ದೂರ ಇಟ್ಟ. ಈಗಲೂ ಅಷ್ಟೆ, ಅವನು ಎಲ್ಲೂ ನಾನು ಕಾರಲ್ಲಿದ್ದೆ ಅಂತ ಹೇಳಲೇ ಇಲ್ಲ. ಸತ್ಯ ಹೇಳ್ದೆ ಅವನು ದೊಡ್ಡವನಾದ. ಆಕ್ಸಿಡೆಂಟ್ ಅವ್ನು ಮಾಡಿಲ್ಲ ಅಂತ ಹೇಳಿದೆ ನಾನು ಸಣ್ಣವನಾದೆ. ಆದರೆ ಅವತ್ತಿನಿಂದ ಇವತ್ತಿನವರೆಗೂ ನಾನು ದಿನ ನರಳ್ತಾ ಇದ್ದೀನಿ. ಆ ಆಕ್ಸಿಡೆಂಟ್ ಆಗಿದ್ದು ನಿಜ, ಆದರೆ ಬ್ರೇಕ್ ಫೇಲ್ ಆಗಿದ್ದು ನನ್ನಿಂದಲ್ಲ. ಅಪ್ಪ ಜೈಲಿಗೆ ಹೋದದ್ದು ನೋಡಿ ಹೆದರಿದ್ದವನು ನಾನು. ಎಲ್ಲಿ ನಾನು ಜೈಲಿಗೆ ಹೋಗಬೇಕು ಅನ್ನೋ ಭಯಕ್ಕೆ ಅಲ್ಲಿಂದ ಓಡ್ ಹೋದೆ ಅಷ್ಟೇ. ಅಲ್ಲೇ ಇದ್ದಿದ್ರೆ ಅಟ್ಲೀಸ್ಟ್ ನನ್ನ ಫ್ರೆಂಡ್ ಪ್ರೀತಿ ಆದರೂ ಸಿಗ್ತಿತ್ತೇನೋ.
ಪಾಪಿ ನೈರಾ, ಪಾಪಿ ನಾನು. ಅದಕ್ಕೆ ಈಗ ಇಡೀ ಜಗತ್ತಿಗೆ ನಾನು ಮಾಡಿರೋ ದ್ರೋಹದ ಬಗ್ಗೆ ಹೇಳ್ತೀನಿ. ಈ ಶೋನಲ್ಲಿ ವಿರಾಜ್ನ ಗೆಲ್ಲಿಸ್ತೀನಿ. ನನ್ನ ದೋಸ್ತ್ ಗೆದ್ದ ಖುಷಿಯಲ್ಲಿ ಜೈಲಿಗೆ ಹೋಗ್ತೀನಿ ಎಂದು ರಜತ್ ಹೇಳುವಾಗ ನೈರಾ ಕಣ್ಗಳು ತುಂಬಿ ಬಂದ್ರೆ ಅದೆಲ್ಲಿಂದಲೋ ಓರ್ವನ ಧ್ವನಿ, ನನ್ನ ದೋಸ್ತ್ ಜೈಲಿಗೆ ಹೋದ ಅಂತ ಮತ್ತೆ ನಾನು ನರಳೋ ಹಾಗೆ ಮಾಡ್ತೀಯಾ ಅನ್ನು ಎಂದು ಬಂದಿತ್ತು. ಅದನ್ನೇ ಕೇಳಿಸ್ಕೊಂಡ ರಜತ್ ಹಾಗೂ ನೈರಾ ಅವ್ರ ಕಡೆ ನೋಡಲು ಅದು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿ ಅಲಿಯಾಸ್ ಲಂಕಾಧಿಪತಿಯಾಗಿದ್ದ. ವೀರು ಎಂದು ರಜತ್ ಹೇಳುವಾಗ ಅವನ ಕಣ್ಣು ತುಂಬಿ ಬಂತು. ಅವನ ನೇರಕ್ಕೆ ಬರುವ ವಿರಾಜ್, ನೀನವತ್ತು ನನ್ನ ಜೊತೆಯಲ್ಲೇ ಇದ್ದೆ. ಆ ಆಕ್ಸಿಡೆಂಟ್ ಆದದ್ದು ಬ್ರೇಕ್ ಫೇಲ್ಯೂರಿಂದ. ನಾನೇನು ಮಾಡಿಲ್ಲ ಅಂತ ಒಂದು ಮಾತು ಹೇಳೋಕೆ ಏನಾಗಿತ್ತೋ ನಿನಗೆ ಎಂದು ವಿರಾಜ್ ಕೇಳುವಾಗ, ವೀರು ಹೆದರ್ಬಿಟ್ಟಿದ್ದೆ ಕಣೋ ನಾನು, ಗಾಡಿ ಓಡಿಸಿದವ್ರ ಮೇಲೆ ಬರುತ್ತೆ ಅಂತ ಹೆದರಿದ್ದೆ ಎಂದು ನೊಂದು ನುಡಿದ ತಲೆ ತಗ್ಗಿಸಿ. ನಿನಗೆ ಪೊಲೀಸ್ ಅಂದರೆ ಭಯ, ನಿಮ್ಮಪ್ಪ ಕೊಲೆ ಮಾಡಿ ಜೈಲಿಗೆ ಹೋಗಿದ್ದ ಕಾರಣ ಜೈಲು ಅಂದರೆ ಭಯ ಅಂತ ನಂಗೆ ಗೊತ್ತಿಲ್ವೇನೋ ಎಂದು ವಿರಾಜ್ ಕೇಳಲು ರಜತ್ಗೆ ವಿಚಿತ್ರವೆನಿಸಿತು. ಆ ಆಕ್ಸಿಡೆಂಟ್ ನಾನೇ ಮಾಡಿದ್ದು ಅಂತ ಇಷ್ಟು ದಿವಸ ನಾನು ಒದ್ದಾಡಿದೆ. ಆದರೆ ನಾನು ಹೇಗೆ ಕುಡ್ದೆ ಅಂತ ಗೊತ್ತಿರಲಿಲ್ಲ. ಗಾಡಿ ಬ್ರೇಕ್ ಫೇಲ್ ಆಗಿತ್ತಾ ಅನ್ನೋ ಅನುಮಾನ ಕೂಡ ಇತ್ತು, ಆದರೆ ಕ್ಲಾರಿಟಿ ಸಿಕ್ಕಿರಲಿಲ್ಲ. ನನ್ನ ಕಾಪಾಡೋಕೆ ಫ್ಯಾಮಿಲಿ ಬ್ರೇಕ್ ಫೇಲ್ಯೂರ್ ರೀಸನ್ ಕೊಟ್ಟರು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಹಾಗೆ ಆಗಿತ್ತು ಅಂತ ಯಾಕೋ ಹೇಳಿಲ್ಲ ನೀನು? ಒಂದು ಮಾತು ಬ್ರೇಕ್ ಫೇಲ್ಯೂರ್ ಆಗಿತ್ತು ಅಂದರೆ ಸಾಕಿತ್ತಲ್ವೋ? ನೀನು ಸಾಯ್ತಾ ನನ್ನ ಯಾಕೋ ಸಾಯಿಸ್ದೆ ಎಂದು ಕಾಲರ್ ಹಿಡಿದು ಕೇಳಲು, ನನ್ನ ಕ್ಷಮಿಸ್ಬಿಡೋ ವೀರು ಎಂದು ನೊಂದು ಬೇಡಿದ ರಜತ್. ನಾನು ಸಿರಿ ಕ್ಯಾಬ್ನಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೆ. ನಾನಿಲ್ಲದೆ ಇದ್ದಾಗ ಸಿರಿ ಮಾಡಿದ ಸ್ಕೆಚ್ ಮೇಲೆ ಮಾಧುರಿ ನೀರು ಹಾಕಿ ಡ್ರಾಮಾ ಮಾಡಿದ್ಲು. ಸಿರಿ ಮಾಡಿದ ಕಾಸ್ಟ್ಯೂಮ್ ಡೀಟೇಲ್ಸ್ನ ಬೇರೆ ಕಂಪ್ನಿಗೆ ಗೊತ್ತಾಗೋ ಹಾಗೆ ಇಲ್ಲಿದ್ದ ಕೆಲಸಗಾರರು ಕೆಲಸ ಬಿಡೋ ಹಾಗೆ ಮಾಡಿದ್ಲು. ಅವಳ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ನೈರಾನ ಅವಳು ಕಿಡ್ನಾಪ್ ಮಾಡಿಸೋ ಪ್ಲಾನ್ ಮಾಡಿದ್ಲು. ಅದಕ್ಕೆ ನಾನು ದಿಗಂತ್ಗೆ ನೈರಾ ಮೇಲೆ ಕಣ್ಣಿಡು ಅಂತ ಹೇಳಿದ್ದೆ. ಅವನು ಅದೇ ಮಾಡಿದ್ದ. ನೈರಾ ಮನೆ ಮುಂದೆ ಸೀಕ್ರೆಟ್ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೆ. ಅವಳು ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾಳೆ ಎಲ್ಲ ಗೊತ್ತಾಗೋ ಹಾಗೆ. ಹಾಗೆ ನನ್ನ ಶತ್ರು ಮಿತ್ರರು ಯಾರಿದ್ರೋ ಅವ್ರ ಮೇಲೂ ಕಣ್ಣಿತ್ತು. ಆದರೆ ನೈರಾನ ಬೇರೆ ಯಾರೋ ಅಲ್ಲ, ನೀನು ಕರ್ಕೊಂಡು ಹೋಗ್ತಾ ಇರೋ ವಿಚಾರ ದಿಗಂತ್ ನನಗೆ ಸೀಕ್ರೆಟ್ ಮೆಸೇಜ್ ಮಾಡಿ ಹೇಳ್ದ. ನನಗೆ ನೀನು ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ಗೊತ್ತಾಗದೆ ಏನೂ ಗೊತ್ತಿಲ್ಲ ಅನ್ನೋ ಹಾಗೆ ಮಾಧುರಿ ಮುಂದೆ ಆ್ಯಕ್ಟ್ ಮಾಡಿ ನೈರಾ ಜೊತೆಗಿದ್ದ ನಿನ್ನ ನಂಬರ್ ಟ್ರ್ಯಾಕ್ ಮಾಡಿ ಬಂದೆ. ನಂಗೆ ಅವಮಾನ ಮಾಡೋಕೆ ನೀನು ನೈರಾನ ಕಿಡ್ನಾಪ್ ಮಾಡ್ತಿದ್ಯಾ? ನೀನು ಮಾಧುರಿ ಕಡೆ ಅಂದ್ಕೊಂಡು ಬಾರ್ಸೋಣ ಅಂತ ನೋಡ್ತಿದ್ದೆ. ನೈರಾ ನೀನು ಲವರ್ಸ್ ಅಂತ ಮಾತಲ್ಲಿ ಗೊತ್ತಾಯ್ತು. ಅದಕ್ಕೆ ಸುಮ್ಮನೆ ತಾಳ್ಮೆ ತಂದ್ಕೊಂಡೆ. ನನ್ನ ಮಂಡೋದರಿ ಈ ಶೋ ಮಾಡಲಿ ಅಂತ ನೀನು ಯಾವಾಗ ಹೇಳಿದ್ಯೋ ನನ್ನ ತಾಳ್ಮೆ ಡಬಲ್ ಆಯಿತು. ಕತೆ ಪೂರ್ತಿ ಕೇಳಿದೆ, ಸತ್ಯ ಗೊತ್ತಾಯ್ತು. ಯಾಕೋ ಈ ವಿಚಾರ ಹೇಳೋಕೆ ಇಷ್ಟು ವರ್ಷ ಕಾಯಿಸ್ದೆ ಎಂದು ವಿರಾಜ್ ಕೇಳಿದ್ದೆ. ನನ್ನ ನೀನು ಇಷ್ಟು ನಂಬ್ತೀಯ ಅಂತ ಗೊತ್ತಿರಲಿಲ್ಲ ವೀರು. ರಾಯರ ಮೇಲಾಣೆ, ನನ್ನ ಪ್ರೀತಿ ಮೇಲಾಣೆ, ನನ್ನ ಫ್ರೆಂಡ್ಶಿಪ್ ಮೇಲಾಣೆ ಕಣೋ. ನಾನು ಅವತ್ತು ಕುಡ್ದದ್ದು ಜ್ಯೂಸ್ ಮಾತ್ರ, ಆದರೆ ಇಬ್ಬರಿಗೂ ನಶೆ ಶುರುವಾಯಿತು. ನಿಂಗೇನೂ ಆಗಬಾರ್ದು ಅಂತ ನಾನು ಡ್ರೈವ್ ಮಾಡೋಕೆ ಕುಳಿತೆ. ಅರೆ ಸಿರಿ ತಾಯಿನ ಎಂದವನ ಮಾತು ಅರ್ಧಕ್ಕೆ ನಿಂತಾಗ, ನೋ, ಈ ಆಕ್ಸಿಡೆಂಟ್ ಹಿಂದೆ ಬೇರೆಯವರ ಕೈಯಿದೆ. ಇಲ್ಲ ಅಷ್ಟು ಚೆನ್ನಾಗಿದ್ದ ಕಾರಲ್ಲಿ ಬ್ರೇಕ್ ಯಾಕೆ ಹೋಗುತ್ತೆ? ನಾವು ಕುಡಿದ ಆಪಲ್ ಜ್ಯೂಸ್ ನಮ್ಮನ್ನ ಯಾಕೆ ನಶೆ ಏರ್ಸುತ್ತೆ?
ಏನೇ ಇರಲಿ, ನಾವಿದ್ರ ಬಗ್ಗೆ ಆಲೋಚನೆ ಮಾಡೋಣ. ಮೊದಲು ಶೋ ಕಡೆ ಗಮನ ಕೊಡೋಣ. Let's go ಎಂದವನ ಸಮಯೋಚಿತ ಮಾತಿಗೆ, ಹೌದು ವೀರು, ಆದರೆ ನೈರಾ ಅಲ್ಲಿಗೆ ಬರೋದು ಬೇಡ, ನೀನು ಹೊರಡು. ನಿನ್ನ ಮಂಡೋದ್ರಿಗಾಗಿ ನೀನು ಜೀವ ಎಲ್ನಲ್ಲಿ ವಾಕೌಟ್ ಮಾಡಿದ್ದೆ, ಅವಳಿಗಾಗಿ ಒಂದೊಳ್ಳೆ ವೇದಿಕೆ ಕೊಡಬೇಕು ಅಂದಿದ್ದಲ್ಲ, ಅದು ಇದೇ ವೇದಿಕೆ. ಹೋಗು, ಶೋ ಮಾಡಿಸು, ಟೈಮ್ ಕಮ್ಮಿ ಇದೆ ಎಂದವನ ಮಾತಿಗೆ, ಹ್ಞೂ ಸಿಗ್ತೀನಿ, ಆದರೆ ಒಂದು ನೆನಪಿರಲಿ, ಫ್ರೆಂಡ್ಶಿಪ್ಪಲ್ಲಿ ಸಾರಿ thanks ಇರಬಾರ್ದು ಕಣೋ ರೋಗಿಷ್ಟ ಎಂದ ರಜತ್ಗೆ ಖುಷಿಯಾಯಿತು. ತಕ್ಷಣ ಅಪ್ಪಿದನು. ತಾನು ಅಪ್ಪಿದವನು ಸಿಗ್ತೀನಿ ಎಂದು ಅಲ್ಲಿಂದ ಹೊರಟ. ಅವನು ಹೋದ ನಂತರ ನೈರಾ ಕಡೆ ನೋಡುವ ರಜತ್, ಸಾರಿ ನೈರಾ, ಈ ಶೋ ನಿಂದಲ್ಲ ಎಂದ. ಇಡಿಯಟ್, ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ಯಲ್ಲ, Hate you ಎಂದು ತುಸು ಕೋಪ ತೋರಿದಳು. ಬಟ್ I love you ಎಂದವನ ನೋಡಿ, ಡ್ಯಾಡಿಗೆ ಕಾಲ್ ಮಾಡಿ ಹೇಳ್ತೀನಿ, ಡೀಟೇಲ್ಸ್ ಕೊಡು, ಅವತ್ತು ಎಲ್ಲಿ ಜ್ಯೂಸ್ ಕುಡಿದ್ರಿ, ಏನಾಯಿತು ಎಲ್ಲ ತನಿಖೆ ಮಾಡೋಣ, ಸತ್ಯ ಬಯಲಾಗಲಿ ಎಂದಳು. ಶ್ಯೂರ್ ಎಂದವನ ಅಪ್ಪಿ, I love you Rajat ಎಂದು ನಕ್ಕಳು. ತಾನೂ ಅವಳನ್ನಪ್ಪಿ, thanks Naira, ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ ಎಂದು ಅಪ್ಪಿ ತುಸು ಆರಾಮಾದ. ಮುಂದೆ ವಿರಾಜ್ ಆರಾಮಾಗಿ ಶೋಗೆ ಬರ್ತಾನೆ ಅನ್ಸುತ್ತಾ, ಸಿರಿ ಶೋ ಮಾಡ್ತಾಳೆ ಅನ್ಸುತ್ತಾ, ಸಿರಿ ಶೋ ಮಾಡಲೇಬೇಕು ಅಂತ ಅನ್ಸುತ್ತಾ? ನೀವೇ ಹೇಳಿ ನಿಮ್ಗೇನು ಅನ್ಸುತ್ತೆ ಅಂತ. ಮತ್ತೆ ಸಿಗುವ. ಕ್ಲೈಮ್ಯಾಕ್ಸ್ ತಲುಪ್ತಾ ಇದೆ, ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದೆ ಅಷ್ಟೆ, ಎಲ್ಲದಕ್ಕೂ ಕ್ಲಾರಿಟಿ ಕೊಡಬೇಕಲ್ವಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.